ಹಾಯ್ ಹಲೋ ಪ್ರಿಯ ವೀಕ್ಷಕರೇ, the journalist Kannada YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಲಕ್ಕಿ ಭಾಸ್ಕರ್ ಸಿನಿಮಾ ನೋಡಿದವರಿಗೆ ಈಗ ನಾವು ಹೇಳ್ತಿರೋ ಸ್ಟೋರಿ ಅಂತೂ ಸಖತ್ ಇಂಟ್ರೆಸ್ಟಿಂಗ್ ಅನ್ಸೋದು ಗ್ಯಾರಂಟಿ. ಕಾರಣ, ಈ ಪ್ರಕರಣದ ಆರೋಪಿಯು same to same Lucky Bhaskar ಸ್ಟೈಲಲ್ಲೇ ಬರೋಬ್ಬರಿ 71 ಲಕ್ಷ ರೂಪಾಯಿ ಪಂಗನಾಮ ಹಾಕಿದ್ದಾನೆ. ಅಂದಹಾಗೆ ಇದು ನಡೆದಿರೋದು bank of Baroda ಅನ್ನೋ ರಾಷ್ಟ್ರೀಯ ಬ್ಯಾಂಕ್ನಲ್ಲಿ. ಈ ಹಿಂದೆ ಇದೇ ಬ್ಯಾಂಕ್ ಜೊತೆಗೆ ವಿಜಯ ಬ್ಯಾಂಕ್ ಅನ್ನ ವಿಲೀನ ಮಾಡಲಾಗಿತ್ತು. ಅದೇನೇ ಇರಲಿ, ಅಸಲಿಗೆ ಈ ಪ್ರಕರಣ ನಡೆದಿದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಉಪ್ಪಿನಂಗಡಿಯ ಪೆರ್ನೆ ಶಾಖೆಯಲ್ಲಿ. ಈ ಬ್ರಾಂಚಿನ ಜಂಟಿ ವ್ಯವಸ್ಥಾಪಕನೇ ಇಂತಹದ್ದೊಂದು ಗೋಲ್ಮಾಲ್ ಮಾಡಿದ್ದಾನೆ. ಅಚ್ಚರಿ ಅಂದ್ರೆ ಈತ ಸರಿಸುಮಾರು 1.5 ವರ್ಷದಿಂದ ಹಣವನ್ನ ಲೂಟಿ ಮಾಡ್ತಿದ್ರು ಬ್ಯಾಂಕ್ ಆಫ್ ಬರೋಡಾದ ಹಿರಿಯ ಅಧಿಕಾರಿಗಳಿಗೂ ಯಾರಿಗೂ ಗೊತ್ತಾಗದೇ ಇರೋದು. ಅಂದಹಾಗೆ ಈತನ ಹೆಸರು ಸುಬ್ರಹ್ಮಣ್ಯಂ. 30 ವರ್ಷದ ಈ ಸುಬ್ರಹ್ಮಣ್ಯಂ ಕಳೆದ 2023ರಿಂದ ಮೊನ್ನೆ ಮೊನ್ನೆವರೆಗೂ ಬರೋಡಾ ಬ್ಯಾಂಕ್ನ ಜಾಯಿಂಟ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದ. ಅದ್ಯಾವಾಗ ಈತನ ಗೋಲ್ಮಾಲ್ ಬಹಿರಂಗವಾಯಿತೋ ಆಗಲೇ ತಲೆಮರೆಸಿಕೊಂಡಿದ್ದಾನೆ. ಸದ್ಯ ಈತನ ವಿರುದ್ಧ ಉಪ್ಪಿನಂಗಡಿ ಠಾಣೆಯಲ್ಲಿ ರೀಜನಲ್ ಮ್ಯಾನೇಜರ್ ನೀಡಿದ ದೂರಿನನ್ವಯ ಪ್ರಕರಣ ದಾಖಲಾಗಿದೆ. ಇದುವರೆಗೂ 71.41 ಲಕ್ಷ ರೂಪಾಯಿ ವಂಚನೆ ನಡೆದಿರುವುದು ಬೆಳಕಿಗೆ ಬಂದಿದೆ. ಹೇಳಿ ಕೇಳಿ ಎಟಿಎಂಗೆ ನಗದು ತುಂಬುವ ಹೊಣೆಗಾರಿಕೆಯನ್ನ ಸಂಪೂರ್ಣವಾಗಿ ಈ ಖದೀಮನಿಗೆ ನೀಡಲಾಗಿತ್ತು. ಹೀಗೆ ಎಟಿಎಂಗೆ ತುಂಬುವಾಗ ನಿಗದಿತ ಪ್ರಮಾಣದಲ್ಲಿ ಹಣ ಜಮೆ ಮಾಡದೆ ಒಂದಿಷ್ಟು ಅಮೌಂಟ್ ತನ್ನ ಬಳಿಯೇ ಇರಿಸಿಕೊಳ್ತಿದ್ದ. ಹೀಗೆ ಕಳೆದ 1.5 ವರ್ಷದಿಂದ ಈತ ವಂಚಿಸಿದ ಹಣದ ಪ್ರಮಾಣ 70,86,000 ರೂಪಾಯಿ ಆಗಿದೆ. ಇಂಟ್ರೆಸ್ಟಿಂಗ್ ಅಂದ್ರೆ ಇಷ್ಟೆಲ್ಲ ಆಗ್ಬೇಕಾದ್ರೆ ಅದ್ಯಾರಿಗೂ ಗೊತ್ತಾಗಿರ್ಲಿಲ್ಲ. ಇತ್ತೀಚೆಗೆ ಬ್ಯಾಂಕ್ ಲಾಕರ್ ಅನ್ನ ಪರಿಶೀಲಿಸಿದಾಗ ಅಲ್ಲಿ ಇರಿಸಲಾಗಿದ್ದ 55,000 ರೂಪಾಯಿ ಮೌಲ್ಯದ ಚಿನ್ನ ನಾಪತ್ತೆಯಾಗಿರೋದು ಗೊತ್ತಾಗಿದೆ. ಇಷ್ಟಾಗುತ್ತಲೇ ಸುಬ್ರಹ್ಮಣ್ಯಂ ಹೇಳದೆ ಕೇಳದೆ ಊರ್ ಬಿಟ್ಟಿದ್ದಾನೆ. ವಿಚಿತ್ರ ಅಂದ್ರೆ ಇಂದು ಎಲ್ಲವೂ ಡಿಜಿಟಲ್ ಆಗಿದೆ, ಕಂಪ್ಯೂಟರೈಸ್ಡ್ ಆಗಿದೆ. ಆದ್ರೂ ಇಷ್ಟೊಂದು ಮೊತ್ತ ವಂಚನೆಯಾಗ್ತಿರೋದು ಪತ್ತೆ ಹಚ್ಚೋದಕ್ಕೆ ಬ್ಯಾಂಕ್ ಆಫ್ ಬರೋಡಾದ ಅಧಿಕಾರಿಗಳಿಗೆ ಸಾಧ್ಯ ಆಗದೆ ಇರೋದು ಅಚ್ಚರಿಯ ಸಂಗತಿಯೇ ಸರಿ. ಲಕ್ಕಿ ಭಾಸ್ಕರ್ ಸಿನಿಮಾ ಆದರೂ 1990ರ ದಶಕದ ಸ್ಟೋರಿ ಅದು. ಆವತ್ತು ಕಂಪ್ಯೂಟರ್ ಇರಲಿಲ್ಲ, ಏನಿದ್ರೂ ಕಾಗದ ಪತ್ರದಲ್ಲಿ ದಾಖಲೆಗಳನ್ನು ಬರೆದಿಡಲಾಗ್ತಿತ್ತು. ಮುಂಬೈ ಮೂಲದ ಸ್ಟೋರಿ ಎತ್ಕೊಂಡಿದ್ದ ಆ ಸಿನಿಮಾ ಕ್ಯಾಶಿಯರ್ ಒಬ್ಬ ನಡೆಸುವ ರಿಸ್ಕಿ ವ್ಯವಹಾರವನ್ನ ಕಥಾವಸ್ತುವನ್ನಾಗಿ ಜನರ ಮುಂದಿಟ್ಟಿತ್ತು. ಅದೇ ಮಾದರಿಯಲ್ಲಿ ಸುಬ್ರಹ್ಮಣ್ಯಂ ಲಕ್ಕಿ ಭಾಸ್ಕರ್ ಆಗಲು ಹೊರಟಿದ್ದಾನೆ. ಆದರೆ ಈತನಿಗೆ ಈ ರೀತಿ ಮಾಡೋದಕ್ಕೆ ದುಲ್ಖರ್ ಸಲ್ಮಾನ್ ನಟನೆಯ ಲಕ್ಕಿ ಭಾಸ್ಕರ್ ಸಿನಿಮಾ ಅದೆಷ್ಟು ಪ್ರೇರಣೆ ನೀಡಿತ್ತು ಅನ್ನೋದಕ್ಕೆ ಆತನ ಅರೆಸ್ಟ್ ಆಗಿ ತನಿಖೆ ನಡೆದ ಮೇಲಷ್ಟೇ ಗೊತ್ತಾಗಬೇಕಾಗಿದೆ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. Thank you. Jai Hind.